Good morning, welcome back to my channel. So ಇವತ್ತು ಶನಿವಾರ, 24ನೇ ತಾರೀಕು. ಸೊ ನಾಳೆ ನಾನು ಉಜಿರೆಗೆ ಹೋಗ್ತೇನೆ ಅಮ್ಮನ ಮನೆಗೆ. ಸೊ ನಾಳೆ ಹೋದರೆ ಮತ್ತೆ ನಂದು ಇಯರ್ ಆಪ್ರೇಷನ್ ಆ್ಯಂಡ್ ಆಪ್ರೇಷನ್ ಆದ ನಂತರ 6 ಮಂತ್ ಕಂಟಿನ್ಯೂಸ್ ಆಗಿ ಮದ್ದು ಮಾಡಲಿಕ್ಕೆ ಹೇಳಿದ್ದಾರೆ. ಅಂದರೆ ಮೆಡಿಕಲ್ ಟೆಸ್ಟ್ ಆ್ಯಂಡ್ ಮೆಡಿಸನ್ ಎಲ್ಲ ತೊಗೊಳ್ಳಿಕ್ಕಿದೆ ಕಂಟಿನ್ಯೂಸ್ ಆಗಿ ಹೇಳಿದ್ದಾರೆ 6 ಮಂತ್. ಸೊ ಹಾಗಾಗಿ ಆಪ್ರೇಷನ್ ಆದ ನಂತರ ನಾನು ಅಮ್ಮನ ಮನೆಯಲ್ಲೇ ಇರೋದು. ಸೊ ಅಲ್ಲಿಂದ ಹತ್ತಿರ ಆಗುತ್ತಲ್ವ ಹಾಸ್ಪಿಟಲ್ಗೆ, SDMಗೆಲ್ಲ ಬರ್ಕೊಟ್ರೆ ಹತ್ತಿರ ಆಗುತ್ತೆ. ಸೊ ಹಾಗಾಗಿ ಆ್ಯಂಡ್ ಸ್ವಲ್ಪ ಲಗೇಜ್ ಇತ್ತು, ಅದು ನಿನ್ನೆ ಅತ್ತೆ ಮಗ ಬಂದಿದ್ದ ಇಲ್ಲಿ ಅವರ ವೈಫ್ ಇದು ಮನೆಗೆ, ಇಲ್ಲಿ ನಮ್ಮ ಮನೆ ಹತ್ರ. ಸೊ ಹಾಗಾಗಿ ಸ್ವಲ್ಪ ಅವ್ರ ಜೊತೆ ನಾನು ಲಗೇಜ್ ಕೊಟ್ಟು ಕಳಿಸಿದ್ದೇನೆ. ಆ್ಯಂಡ್ ಸ್ವಲ್ಪ ಇದೆ, ಅದನ್ನ ನಾಳೆ ಹೋಗಬೇಕಾದ್ರೆ ತೊಗೊಂಡು ಹೋಗಬೇಕು. ನಾಳೆ ಹೋಗೋದು, ನಾಳೆ ಸಂಡೇ ಅಲ್ವಾ, ನಾಳೆ ಹೋಗೋದು ಮನೆಗೆ. ಆ್ಯಂಡ್ ಇನ್ನೆಂತ, ಕಿವಿ ತುಂಬ ಜನ ಕೇಳ್ತಿದ್ದೀರಾ, ಏನು ಸರ್ಜರಿ, ಏನು ಆಪ್ರೇಷನ್, ಏನಾಗಿದೆ ಕಿವಿ ಅಂತ. ತೋರಿಸ್ತೇನೆ ನಾನು. ಆಪ್ರೇಷನ್ ಯಾವಾಗ ಅಂತೇಳಿ ಕನ್ಫರ್ಮೇಷನ್ ಇಲ್ಲ. ಒಂದಾ ನೆಕ್ಸ್ಟ್ ಮಂತ್ 4ಕ್ಕೆ ಅಂತ ಅಂದ್ಕೊಂಡಿದ್ದೇನೆ. ಒಂದು 6-5 6-7 ಡೇಸ್ ಇದೆ ಅಷ್ಟೇ ಇನ್ನು. ಮಿಡ್ಲಲ್ಲಿ ನನಗೊಂದು ಮೇಕಪ್ ಕೂಡ ಇದೆ. ಸೊ ಹಾಗಾಗಿ ಸ್ವಲ್ಪ ಬೇಗ ಹೋಗ್ತದೇನೆ ನಾನು. ಆವಾಗ ನಾನು ಆಪ್ರೇಷನ್ ಯಾವಾಗ ಎಕ್ಸಾಕ್ಟಾಗಿ ಡೇಟ್ ಫಿಕ್ಸ್ ಆದ ನಂತರ ಆಪ್ರೇಷನ್ಗೆ ಹೋಗ್ತೇನೆ ನೋಡಿ, ಆ ದಿವಸ ನಾನು ತೋರಿಸ್ತೇನೆ ನನ್ನ ಕಿವಿ ಏನಾಗಿದೆ, ಏನಕ್ಕೆ ಸರ್ಜರಿ, ಯಾಕೆ ಹಾಗಾಯಿತು ಅಂತೇಳಿ ನಾನು ಅವತ್ತು ತೋರಿಸ್ತೇನೆ. ಅಲ್ಲಿವರೆಗೂ ತೋರಿಸಲ್ಲ, ಓಕೆ. ಆ್ಯಂಡ್ ಇನ್ನೆಂತ, ನಮ್ಮದು ನೀಶು ಬಾಬಾ ಮಲಗಿದೆ ನೋಡಿ, ತಾಚಿ ಮಾಡಿದ್ದಾನೆ ಅವನು. ಸೊ ಇವಾಗಷ್ಟೇ ಮಲ್ಕೊಂಡ, ಆಟ ಆಡ್ತಾ ಇದ್ದ. ಆ್ಯಂಡ್ ಟೈಮ್ ಇವಾಗ 10:45 ಹತ್ರ ಹತ್ರ, ಸಾರಿ 11:30 ಆಗಿದೆ, 11:36 ಆಗಿದೆ. ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಆಯಿತು, ಅವಲಕ್ಕಿ ಮಾಡಿದರು. ಸೊ ಫಸ್ಟೇ ಹೇಳ್ತಿದ್ದೇನೆ ನಾನು, ಇನ್ನು ಪದೇ ಪದೇ ನಾನು ಎಂತ ಅಮ್ಮನ ಮನೇಲಿದ್ದಾಗ ಏನಕ್ಕೆ ಅಮ್ಮನ ಮನೇಲಿ ಇದ್ದೀರಾ, ಅಮ್ಮನ ಮನೇಲಿ ಅಂತ ಕೇಳಬೇಡಿ. ಆಪ್ರೇಷನ್ ಆಗಿ ಒಂದು 6 ಮಂತ್ ನನಗೆ ಮೆಡಿಕಲ್ ಪ್ರೊಸೀಜರ್ ಎಲ್ಲ ನಡೀತದೆ. ಅಂದರೆ ಅಪ್ ಆ್ಯಂಡ್ ಡೌನ್ ಕಲಬುರ್ಗಿಗೆ ತುಂಬ ಇದಾಗುತ್ತೆ ಅಲ್ಲ. ಸೊ ಹಾಗಾಗಿ ಹತ್ತಿರದ ಹಾಸ್ಪಿಟಲ್ಗೆ ನನಗೆ ಹೇಳ್ತೇನೆ ಅಂತ ಹೇಳಿದ್ದಾರೆ ಡಾಕ್ಟ್ರು. ಯಾವ ಹಾಸ್ಪಿಟಲ್ಗೆ ಹೇಳ್ತಾರೆ ಅಂತ ಗೊತ್ತಿಲ್ಲ ಸರ್ಜರಿ ಆದ ನಂತರ. ಸೊ ಹಾಗಾಗಿ ನಾನು ಅಮ್ಮನ ಮನೆಯಲ್ಲಿ ಅದು ರಿಕವರಿ ಆಗೋ ತನಕನೂ ಇರೋದು. ಓಕೆ, ಫಸ್ಟಿಗೆ ಕ್ಲಾರಿಫಿಕೇಷನ್ ಕೊಟ್ಟಿದ್ದೇನೆ. ಸೊ ಇಲ್ಲಿ ಕೆಲವರೆಲ್ಲ ಇದ್ದಾರೆ, ಏನಕ್ಕೆ ಇಷ್ಟು ದಿವಸ ಇದು ಅಮ್ಮನ ಮನೆಗೆ ಬಂದು ಮತ್ತೆ ಹೋಗಿಲ್ಲ ಏನಕ್ಕೆ ಅಂತ ಹೇಳಿ ಕ್ವಶನ್ ಮಾಡೋರು, ಕಮೆಂಟ್ ಮಾಡೋರೆಲ್ಲ ಇದ್ದಾರಲ್ವ. ಸೊ ಅದಕ್ಕೆ ಸ್ಟಾರ್ಟಿಂಗಲ್ಲೇ ಹೇಳೋದು. ಸೊ ಆಪ್ರೇಷನ್ ಇದೆ ಅಂತೇಳಿ ನಾನು ಹೋಗ್ತಾ ಇರೋದು ಅಮ್ಮನ ಮನೆಗೆ ಬೇಗನೆ. ಆ್ಯಂಡ್ ಮಿಡ್ಲಲ್ಲಿ ಒಂದು ಅದೇ ಇನ್ನೊಂದು 6-7 ಡೇಸ್ ಇದೆ ಅಷ್ಟೇ. ನಮ್ಮದು ಬಾಬಿ 6-7 ಡೇಸ್ ಇದೆ ಅಷ್ಟೇ. ಸೊ ಮಿಡ್ಲಲ್ಲೊಂದು ನನಗೆ ಮೇಕಪ್ ಕೂಡ ಇದೆ. ಆ್ಯಂಡ್ ಇರೇನ ಮನ್ಪಿನಯೇ ಅಲ್ಲಿ ನೋಡಿ, ಅವರೆಂಥದಾ ಕಸರತ್ತು ಮಾಡ್ತಿದ್ದಾರೆ ಅಲ್ಲಿ ಅಕ್ಕ. ಅವ್ರು ಕೂಡ ಬರ್ತಾರೆ ನಾಳೆ ಸಂಡೇ, ಅವ್ರು ಕೂಡ ಅವರ ಮನೆಗೆ ಹೋಗ್ತಾರೆ. ಅವರು ನಮ್ಮ ಮನೆಗೆ ಬರಲ್ಲ, ಅವರು ವೇಣೂರಿಗೆ ಹೋಗ್ತಾರೆ. ಸೊ ಅವ್ರು ಕೂಡ ನಾಳೆ ನನ್ನ ಜೊತೆ ಬರ್ತಾರಂತೆ, BC ರೋಡ್ವರೆಗೂ ಒಟ್ಟಿಗೆ ಹೋಗೋದು ಅಂತೇಳಿ. ಸೊ ಯಾ, ಆ್ಯಂಡ್ ಕೆಳಗಡೆ ಮನೆಯಲ್ಲಿ ಬಸಳೆ ಇದೆ. ಸೊ ಅದನ್ನ ನಾನು ನಾಳೆ ಹೋಗಬೇಕಾದ್ರೆ ತೊಗೊಂಡೋಗ್ತೇನೆ ಮನೆಗೆ, ಕೇಳಬೇಕು ಅವ್ರ ಜೊತೆ, ಅಕ್ಕನ ಜೊತೆ. ಇವತ್ತಿನ ದಿವಸ ಏನೆಲ್ಲ ಆಗ್ತದೆ ಅಂತೇಳಿ ನಾನು ತೋರಿಸ್ತೇನೆ. Okay, keep watching. Morning, welcome back to my channel. So ಇವತ್ತು ಸಂಡೇ ಹೊರಟಾಯಿತು ನಾನು ಉಜಿರೆಗೆ. ನನ್ನ ವ್ಲಾಗ್ನ ಇವತ್ತು ಕಂಟಿನ್ಯೂ ಮಾಡ್ತಿದ್ದೀನಿ. ಸೊ ಖಾಲಿ ಖಾಲಿ ರೂಮು, ಖಾಲಿ ರೂಮ್. ಇಲ್ಲೊಂದು ಬ್ಯಾಗ್ ಇದೆ ಆ್ಯಂಡ್ ಹೊರಗಡೆ ಒಂದಿದೆ. ಸೊ ಸ್ವಲ್ಪ ಲಗೇಜ್ನ ಕೊಟ್ಟು ಕಳಿಸಿದ್ದೇನಲ್ಲ ಮೊನ್ನೆ, ಹೊರಟಾಯ್ತು. ಅಕ್ಕನ ಹೊರಟಿದ್ದಾರೆ, ಆಟೋ ಕಾಲ್ ಮಾಡಿದೆ ನಾನು. ಫುಲ್ ರೂಮ್ ಖಾಲಿ ಖಾಲಿ. ಬೆಡ್ಶೀಟಿಗೆ ಥರ ನಾನು ಟವಲ್ ಹಾಕಿದ್ದೀನಿ, because ಧೂಳು ಬೀಳಬಾರ್ದು ಅಂತೇಳಿ. ಇದು ಒದ್ದೆ ಇದೆ, ಅದಕ್ಕೆ ಇಲ್ಲಿ ಒಳಗಡೆನೆ ಹಾಕಿದೆ ನಾನು. ಯಾ, ಫುಲ್ಲು ಖಾಲಿ ಖಾಲಿ. ಬಾಯ್ ಬಾಯ್. ಸೊ ನಾವು ಬಂದ್ವಿ BC ರೋಡಿಗೆ. ಅಕ್ಕಂದು ಬಸ್ ಬರಬೇಕಲ್ಲ ಪ್ರೈವೇಟು, ಸೊ ಹಾಗಾಗಿ ವೆಯ್ಟಿಂಗ್ ಬಸ್ಸಿಗೆ. ನಮ್ಮದು ಬಾಬೆ ಮಲಗಿದೆ ನೋಡಿ. ಸೊ ಅಕ್ಕನನ್ನು ಬಸ್ಸಲ್ಲಿ ಕೂರಿಸಿ ಆಮೇಲೆ ನಾನು ಹೋಗೋದು ಅಂತ, ಹಾಗೆ ಬಸ್ಸಿಗೆ ವೆಯ್ಟಿಂಗ್. ನೋಡಿ, ಇಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಕೂತ್ಕೊಂಡಿದ್ದೇವೆ. ಇಲ್ಲಿಗೆಲ್ಲ ಪ್ರೈವೇಟ್ ಬಸ್ ಬರುತ್ತೆ. ವೆಯ್ಟಿಂಗ್. 12:55 ಬಂದೆ, ಜಸ್ಟ್ ಬಂದು ಕೂತ್ಕೊಂಡಷ್ಟೇ. ಇದು ಮಗುವಿಗೊಂದು ಬರ್ತಡೇಗೆ ಆ್ಯಂಡ್ ಇದು ಸ್ವೀಟ್ ತೊಗೊಂಡೆ ಸ್ವಲ್ಪ. ಆ್ಯಂಡ್ ಬಂದು ಇಲ್ಲೇ ಕೂತಿದ್ದೀನಿ ಅಷ್ಟೇ. ನಮ್ಮದು ಚಿನ್ನುಮರಿ ನನ್ನ ನೋಡಿ ಓಡಿ ಓಡಿ ಬಂದು, ಚಿನ್ನುಮರಿ ಚಿನ್ನುಮರಿ ಚಿನ್ನಮ್ಮ ಚಿನ್ನಮ್ಮ ನನ್ನ ನೋಡಿ ಓಡ್ಕೊಂಡೇ ಬಂತು. ಸೊ ಫುಲ್ಲು ರಶ್. ಅಕ್ಕನನ್ನು ಹಾಂ ಆರೆಗೆಲ್ಲ ರಜೆ. ಅಮ್ಮ ಬರ್ಪಲಿತ್ತೆ
ಬಯ್ಯಾಡು.
ಅಕ್ಕನನ್ನು ಕೂರಿಸಿ ನಾನು ಬರಬೇಕಾದ್ರೆ ಎಷ್ಟು 11:15ಗೆ ನನಗೆ ಬಸ್ ಸಿಕ್ತು. ಅಕ್ಕನನ್ನು ಕೂರಿಸ್ಬೇಕಾದ್ರೆ 10:30, 10:45ಆಯಿತು. ಸೊ ಮೂರು ಜಾತ್ರೆ ಹತ್ರ ನನಗೆ ಸೀಟ್ ಸಿಕ್ತು. ಅವು ಬಾಲೆಗ್ದೆ ನಾನು ಗಿಫ್ಟ್.
ಅಂಚೆ ಜೀವಡ
ಹ್ಞೂ ಹ್ಞೂ ಹಾಂ. ಒಂದು ಬಂಗಾರ ನನ್ನನ್ನು ನೋಡಿ ಓಡಿ ಓಡಿ ಬಂತು ಚಿನ್ನಮಾಲ. ಸೊ ಅಕ್ಕ ರೀಚ್ ಆದ್ರಿಲ್ವ ಗೊತ್ತಿಲ್ಲ ನನಗೆ, ಕಾಲ್ ಮಾಡಬೇಕು. ಬಂದು ಜಸ್ಟ್ ಕೂತೆ ಅಷ್ಟೇ. ಹಾಂ ಪಾರ್ಪೆ ಬಂದು ಆ ಜ್ಯೂಸು ಬಂದು ಕೂತೆ ಅಷ್ಟೇ.
ನೀರು ಉಪ್ಪಿನ ಅಂತೀರ ನೀರ.
ಸೊ ಅವು ಪೂರ ಇಪ್ಪಡ ಬರ ತೋಪ ಇಪ್ಪಡ. ಹಾಂ, ಸೊ ಅಕ್ಕನೂ ರೀಚ್ ಆದ್ರಂತ ಇವಾಗ ಕಾಲ್ ಮಾಡಿ ಕೇಳಬೇಕು. ಅವ್ರ ಜೊತೆ ಮೊಬೈಲ್ ಸ್ವಿಚ್ ಆಫ್ ಆಗಿರಬೇಕು ಅವ್ರದ್ದು. ಆ್ಯಂಡ್ ಮನೆಗೂ ಕಾಲ್ ಮಾಡಿ ಹೇಳಬೇಕು ಬಂದು ರೀಚ್ ಆದೆ ಅಂತೇಳಿ. ಸೊ ಯಾ, ಮೂರು ಜಾತ್ರೆ ಹತ್ರ ನನಗೆ ಸೀಟ್ ಸಿಕ್ತು. 11:15ಗೆ ಕೂತೆ ನಾನು. ಇವಾಗ 12:50ಆಯಿತು, 1 ಗಂಟೆನೇ ಆಯಿತು ಇವಾಗ ರೀಚ್ ಆಗಬೇಕಾದ್ರೆ. ಸೊ ಬಂದು ಒಳಗಡೆ ಸಹ ಹೋಗಲಿಲ್ಲ, ಇಲ್ಲೇ ಕೂತ್ಕೊಂಡಿದ್ದೀನಿ. ಸೊ ಆಮೇಲೆ ಸ್ವಲ್ಪ ರೆಸ್ಟ್ ಮಾಡಿ ಆಮೇಲೆ ಸಿಗ್ತೇನೆ. ಓಕೆ, ಬಾಯ್. ಕಲ್ಲಡ್ಕದಿಂದ ನಾನು ಬರಬೇಕಾದ್ರೆ ಬಸ್ಸಲ್ಲೇ ತಂದೆ. ಅದು ಇಟ್ಕೊಳ್ಳಿಕ್ಕೆ ಕಷ್ಟ ಆಗುತ್ತಲ್ಲ, ಸೊ ಹಾಗಾಗಿ ಈ ಥರ ಕಟ್ ಕಟ್ ಮಾಡಿ ಇಟ್ಕೊಂಡು ಬಂದಿದ್ದು. ನೋಡಿ ಎಷ್ಟು ಫ್ರೆಶ್ ಆಗಿದೆ ಇನ್ನೂ ಕೂಡ. ನನಗಿದ್ರೆ ಎಳೆ ತುಂಬ ಇಷ್ಟ, ಪದಾರ್ಥ ಮಾಡಿ ತಿನ್ನಬೇಕು ಅಂತ ಆಸೆ. ಸೊ ಹಾಗಾಗಿ ಅಲ್ಲಿಂದ ತೊಗೊಂಡು ಬಂದಿದ್ದೇನೆ ಸುಲೋಚನಕ್ಕರವರ ಮನೆಯಿಂದ ಕಲ್ಲಡ್ಕದ್ದು. ಈಗ ಅಮ್ಮ ಬಂದು ಪದಾರ್ಥ ಮಾಡ್ತಾರೆ. ಸೊ ಇವತ್ತಿಲ್ಲ ನಾಳೆ ಫ್ರಿಜ್ಜಲ್ಲಿ ಇಡಬೇಕು. ನೋಡಿ ಎಷ್ಟು ಫ್ರೆಶ್ ಇದೆ. ಸೊ ಇದೇ ಡ್ರೆಸ್ ಹಾಕ್ಕೊಂಡು ಹೋಗ್ತೇನೆ ನಾನು ಬರ್ಡೇಗೆ. ಆ್ಯಂಡ್ ಸಿ ಸ್ಮಾಲ್ ಡಾಲ್ ತೊಗೊಂಡೆ ನಾನು, ಹುಡುಗಿ ಬಾಬಲ್ಲ ಹಾಗೆ. ಆ್ಯಕ್ಚುಲಿ ಅವಳದು ಬರ್ಡೇ ಆಗಿದೆ, ಬಟ್ ಇವಾಗ ಸೆಲೆಬ್ರೇಷನ್ ಅಷ್ಟೇ. ಸೆಲೆಬ್ರೇಷನ್ ಲೈಕ್ ಊರಲ್ಲಿ ಹೇಳಿದ್ದಾರೆ ರಿಲೇಟಿವ್ಸಿಗೆ. ಸೊ ಹಾಗಾಗಿ ಅಮ್ಮ ಬರಲ್ಲ, ಅಮ್ಮ ಕೆಲಸಕ್ಕೆ ಹೋಗಿದ್ದಾರೆ. ಸೊ ಬರಬೇಕಾದ್ರೆ ಲೇಟ್ ಆಗ್ತದಂತೆ. ಆ್ಯಂಡ್ ನಾನು ಮತ್ತು ಅಜ್ಜಿ ಹೋಗ್ತೇವೆ. ವಿನು ಬರ್ತಾಳೆ, ವಿನು ಮನೆಗೆ ಹೋಗಿ ಆಮೇಲೆ ಹೋಗುದು. ಸೊ ಕೀ ಹಾಕ್ಲಿಕ್ಕೆ ಇಟ್ಕೊಂಡಿದ್ದೀನಿ, ಅಜ್ಜಿ ಒಳಗಡೆ ಇದ್ದಾರೆ. ಆಯ್ತಾ? ಎಸ್, ನಾವು ಬಂದ್ವಿ ಬರ್ಡೇ ಗರ್ಲ್ ಮನೆಗೆ. ಸೊ ಅಲ್ಲಿ ನೋಡ್ಬೋದು, ಅವಳೇ ಬರ್ಡೇ ಗರ್ಲ್. ಅವಳದು 2 years birthday celebration. And birthday ಆಗಿ ಒಂದು 2-3 ವೀಕ್ಸ್ ಆಯ್ತು ಅನಿಸುತ್ತೆ ನನಗೆ, ಕರೆಕ್ಟ್ ಗೊತ್ತಿಲ್ಲ. ಸೊ ಆ ಬರ್ಡೇ ಸೆಲೆಬ್ರೇಷನ್ ಇವತ್ತು ಮಾಡ್ತಿದ್ದಾರೆ ಅವರು. ಸಂಡೇ ಎಲ್ಲರೂ ಇರ್ತಾರಲ್ಲ, ಸೊ ಅಲ್ಲಿ ಬಂದ್ರಲ್ವ, ಅವರೇ ಬರ್ಡೇ ಗರ್ಲ್ ಅಪ್ಪ. ಆ್ಯಂಡ್ ಅದು ಬರ್ಡೇ ಗರ್ಲ್. ಸೊ Vlog ಉಂಡು. Thank you. ಒಂದು ಏರ್ದಿ ಹಾಂ.
ವಿಡಿಯೋ ಒಂದು ಇಚ್ಛ.
ಇಲ್ಲೇ ನಂದು ದೊಡ್ಡ ಅತ್ತೆ. ದೊಡ್ಡ ಜಾಯ್ ಮನ್ಪ್ಲೆ, ಹಾಯ್ ಮನ್ಪ್ಲೆ, ಹಾಯ್ ಬಲ್ಲೆ. ಹಾಯ್ ಬಲ್ಲೆ. ಮೋನೆ ತಿರ್ಗೈನಿ. ಮೋಲ್ನ ಬಾಲೆ ದರ್ಶನ್.
ಎಂತದ ಲಾಕ್ ಮಾಡಿದೆ ಸರ್, ಇದನ್ನೆಲ್ಲ ನಿಷೇಧ ಮಾಡಿ. ಎಲ್ಲರ ಗಮನಕ್ಕೆ ವಿಡಿಯೋ ಆಗ್ತಾ ಉಂಟು.
ಎಂಕ್ ಗಮ್ಮತ್ ಬಾಡ್ಲಿ ಅಂತ.
ಅವೇನಾ ಇನ್ನಿತ ಡೈಲಾಗ್?
ಊಟಕ್ಕೆ ಲೈನ್ ನಿಂತಿದ್ದಾರೆ ನೋಡಿ. ಓ ಇತ್ತನಲ್ಲ ಫಸ್ಟ್ ಊಟಕ್ಕೆ ನೋಡಿ. ಎಲ್ಲರೂ ಊಟ ಮಾಡ್ತಾ ಇದ್ದಾರೆ. ದರ್ಶನ್ಯ ಬಾಬಾ. ಗೈಸ್, ನಾವೆಲ್ಲ ಊಟ ಮಾಡ್ತಿದ್ದೇವೆ ನೋಡಿ.
ಎನ್ನಲ ಬೊಲ್ಲೆ.
ಇಲ್ಲಿ ನೋಡಿ, ನಮ್ದು ಬಾಬೆ ಪಾಯಸ ತಿಂದಿದ್ದು, ಪಾಯಸ. ಕೂಲಿ ಕೂಲಿ ತುಕೆ ಬಾಬಾ. ಅಲ್ಲಿ ತೋರ್ಸು, ಅಲ್ಲು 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 ತೋರ್ಸು ಅಲ್ಲು. ಗೈಸ್, ಮೊನ್ನೆ ಒನ್ ಇಯರ್ದು ಬರ್ಡೇ ಆಯ್ತಲ್ಲ ನೋಡಿ, ಉಳ್ದೆ ಉಳ್ದೆ ಬಡ್ಡಿ. ಹಲ್ಲು ಹಲ್ಲು ಕೂಲಿ ಕೂಲಿ ತುಕೆ, ಕೂಲಿ ಕೂಲಿ ತುಕಿಯಾ ಕೂಲಿ. ಇದು ನಾಲ್ಕನೇ ಸಾರಿ ಪಾಯಸ. ಬರ್ಡೇಗಲ್ಲಿದ್ದು ಅಮ್ಮ ಇವರು ಕೇಕ್ ಕೇಕ್ ಕೊಡ್ತಾ ಇದ್ದಾರೆ ಎಲ್ರು. ಏತ್ನೇ ಸರ್ ಇದೊಂದು?
ಓರಾನೆ.
ಇಲ್ಲಿ ನೋಡಿ, ಊಟ 5 ಸರಿ ಮಾಡಿದ್ದು. ನಮ್ದೆಲ್ಲ ಊಟ ಆಗಿತ್ತು ನೋಡಿ, ಇವಾಗ ಬಂದು ಇಲ್ಲಿ ಊಟ ಮಾಡ್ತಿದ್ದಾನೆ. ಎಲ್ಲ ಲಾಸ್ಟಿಗೆ ಬರುದು ಎಲ್ಲ ಫಂಕ್ಷನ್ಗೆ ಇವನು. ಇನ್ಸ್ಟಾಗ್ರಾಮ್ ಐಡಿ ಹಾಕ್ಬೇಕಂತ ಒಂದು. ಇದನ್ನು ನೋಡಿ ಗೈಸ್, ಇವರು ಮೂರನೇ ಸಾರಿ ಪಾಯಸ ತಿಂತಿರೋದು. ನನ್ನ ಅತ್ತೆ. ಇವನ್ ಜೊತೆ ಸ್ವಲ್ಪ Vlog ಮಾಡ್ಲಿಕ್ಕೆ ಹೇಳಿದ್ ನೋಡಿ, ಮೊಬೈಲ್ ಕೊಟ್ಟು ಹೋದ.
ಸರಿ, ಅಭಿಷೇಕ.
ಫಂಕ್ಷನ್ಗೆ. ಇವನು ಇವನು. ಇದು ಟೊಪ್ಪಿಗೆ ಪಾಯಸ ಚೆಲ್ಲಿದ್ದು ಇವನು, ಇವನೇ. ಹೋಗಿ ಬಂದ್ವಿ ನಾವು ಬರ್ಡೇ ಸೆಲೆಬ್ರೇಷನಿಗೆ. ಸೊ ಮಗು ತುಂಬ ಅಳ್ತಾ ಇತ್ತು. ಸೊ ಹಾಗಾಗಿ ಕೇಕ್ ಕಟ್ಟಿಂಗ್ ಮಾಡಬೇಕಾದ್ರೆ ಅಷ್ಟು ಕರೆಕ್ಟಾಗಿ ವೀಡಿಯೋ ಮಾಡಲಿಕ್ಕೆ ಆಗಿಲ್ಲ. ಸೊ ಹೋಗಿ ಬಂದ್ವಿ, ಆಯಿತು, 3:30 ಆಯಿತು. ಒಳ್ಳೆದಿತ್ತು ಊಟ ಎಲ್ಲ, ತುಂಬ ಜನ ಮಾತಾಡಿ ಎಲ್ಲ ಖುಷಿ ಆಯಿತು. ಸೊ ಅಜ್ಜ, ಆಯ್ ಮನ್ಪುಲೋರ, ಆಯ್ ಮನ್ಪುಲೋರ.
ಹೇಗಿದ್ದೀರಾ ಕೇಳಿ.
ಹೇಗಿದ್ದೀರಿ ನೀವು?
<laughs> ನಂದು ಅಜ್ಜ ಇವರು. ಅಜ್ಜ ಅಂದರೆ ನಂದು ಉಜಿರದ ಅಜ್ಜಿ ಇದ್ದಾರಲ್ಲ, ಅವ್ರದ್ದು ಸ್ವಂತ ಸ್ವಂತ ಅಣ್ಣ. ಅಣ್ಣ ಮತ್ತು ಅವರ ವೈಫು. ಇವತ್ತಲ್ಲಿ ಫಂಕ್ಷನ್ ಇತ್ತಲ್ವಾ, ಮಗುವಿದ್ದು ಬರ್ಡೇ ಸೆಲೆಬ್ರೇಷನ್, ಸೊ ಅದಕ್ಕೆ ಬಂದಿದ್ರು ಅವರು. ಇವತ್ತು ನಮ್ಮ ಮನೆಯಲ್ಲೇ ಕೂತ್ಕೋತಾರೆ ಅಲ್ಲ ಅಜ್ಜ?
ಹೌದು.
<laughs> ಪುಳ್ಳಿ ಪುಳ್ಳಿ ಮನೆಯಲ್ಲಿ ಕೂತ್ಕೋತಾರೆ, ತಂಗಿ ಮನೇಲಿ. ಅವ್ರದ್ದು ತಂಗಿ ಮನೆ ಇದು. ಅವರ ತಂಗಿ ಮನೆಯಲ್ಲಿ ಕೂತ್ಕೋತಾರೆ ಅವರು. ಆ್ಯಂಡ್ ಅಜ್ಜಿಯಲ್ಲಿ, ಅಜ್ಜಿ ಆಯ್ ಮನ್ಪುಲೆಂಜಿ.
ಹಾಯ್.
ಅಜ್ಜಿ ಆಯ್ ಮನ್ಪೆಂಜಿ.
ಹಾಯ್.
<laughs> ಅವರನ್ನು ಇವತ್ತು ನಾವು ಕೂರಿಸಿದ್ದು ಅಂದರೆ ಹೋಗ್ತಾರೆ ಅವರು, ಕೂತ್ಕೊಳ್ಳೋದಿಲ್ಲ. ಇವತ್ತು ಅಪರೂಪಕ್ಕೆ ಬರೋದಲ್ಲ, ಹಾಗಾಗಿ ಅವ್ರು ಕೂತಿದ್ದಾರೆ ಇಬ್ಬರು ಕೂಡ. ಆ್ಯಂಡ್ ಅಮ್ಮ ಮತ್ತು ಅತ್ತೆ ಮಧ್ಯಾಹ್ನ ಹೋಗ್ಲಿಕ್ಕೆ ಆಗಿಲ್ಲಲ್ಲ, ಸೊ ಹಾಗಾಗಿ ಅವರು ಇವಾಗ ಬರ್ಡೇ ಮನೆಗೆ ಹೋಗಿದ್ದಾರೆ. ಸೊ ಹೋಗಿ ಬರ್ತಾರೆ. ಆ್ಯಂಡ್ ಅಲ್ಲಿಂದ ಬಂದು ಸ್ವಲ್ಪ ಹೊತ್ತಿಲ್ಲಿ ಮೀಟಿಂಗ್ ಎಲ್ಲ ಇತ್ತು ಮಾವನವ್ರದ್ದು, ಅದೆಲ್ಲ ನಮ್ಮದು ದೈವದ್ದು ಅದೆಲ್ಲ ಮೀಟಿಂಗ್ ಎಲ್ಲ ಆಗಿ ಆ ಚಾ ಎಲ್ಲ ಕುಡ್ದು ಅವ್ರು ಹೋದರು. ಸೊ ಇವಾಗ ನಾವು ಕೂತ್ಕೊಂಡಿದ್ವಿ. ಆ್ಯಂಡ್ ಈ ವ್ಲಾಗ್ನ ನಾನು ಇಲ್ಲೇ ಎಂಡ್ ಮಾಡ್ತೇನೆ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಮನ್ ಪ್ಲೆಜ್ ಒಂಜಿ.
ಬಾಯ್.
<laughs> ಅಜ್ಜಿ ಬಾಯ್ ಮನ್ಪಿಂಜಿ.
ಬಾಯ್.
ಹಾಂ, <laughs> ಅಲ್ಲಿ ನೋಡಿ ನಮ್ಮದು ಚಿನ್ನು ಮರಿ ಕುತ್ಕೊಂಡಿದೆ ಅಲ್ಲಿ. ಓಲಿ ಒಲಿ ಒಲಿ. ಸೊ ಟಾಟಾ, ಬಾಯ್. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೇನೆ. ಓಕೆ, ಬಾಯ್.